ಇವತ್ತು ಇಡೀ ಜಗತ್ತಿನಲ್ಲಿ ಅನೇಕ ಸರ್ವಾಧಿಕಾರಿಗಳು ಪ್ರಜಾಪ್ರಭುತ್ವದ ಮೂಲಕನೇ ಆಯ್ಕೆಯಾಗಿ ಬರ್ತಾ ಇದ್ದಾರೆ.
ರಾಮೇಗೌಡರ ಹತ್ರ ಮಾತಾಡ್ತಾ ಹೇಳ್ತಾ ಇದ್ದೆ, ಕೇಳಿದೆ ಅವ್ರಿಗೆ, ಈ ಲಂಕೇಶ್ರವರು ಅದು ಯಾರನ್ನೋ ಕಣ್ಣು ಮುಚ್ಚಿದ ಕವಿ ಅಂತ ಹೇಳಿದ್ರಲ್ಲ ಸರ್, ಯಾರದು ಅಂತ ಕೇಳಿದೆ. ಅದಕ್ಕೆ ಅವ್ರು ಹೇಳಿದ್ರು, ಇಲ್ಲ ಇಲ್ಲ, ಗೋಪಾಲಕೃಷ್ಣ ಅಡಿಗರನ್ನು ಏನದು ಒಂದು ಜನಾಂಗದ ಕಣ್ಣು ತೆರೆಸಿದ ಕವಿ ಅಂತ ಹೇಳಿದ್ರು ಅಂತ. ಅದಕ್ಕೆ ಲಂಕೇಶು ಇಲ್ಲ, ಒಂದು ಕಣ್ಣು ತೆರೆಸಿಲ್ಲ, ಕಣ್ಣು ಮುಚ್ಚಿಸಿದ ಕವಿ ಅಂತ ಥರ ಸುಮ್ಮನೆ ಒಂದು. ಆದರೆ ನಾವು ನಮ್ಮ ಕವಿ ಇದೆಯಲ್ಲ, ನಮ್ಮ ಗುರುಗಳಿದ್ದಾರಲ್ಲ, ಅವರು ಇಡೀ ಶೋಷಿತ ಸಮುದಾಯಗಳಿಗೆ ಒಂದು ಪ್ರತಿಭಟನೆಯ ಕಾವ್ಯ ಶಕ್ತಿಯ ಮೂಲಕ ಒಂದು ಪ್ರಶ್ನಿಸುವ ಒಂದು ನೈತಿಕ ಬಲವನ್ನು ಕೊಟ್ಟಂಥವರು ನಮ್ಮ ಕವಿಗಳು. ಅವರ ಒಲಮಾದಿಗರ ಹಾಡು ಬಂದಾಗ ಒಲಮಾದಿಗರು ಅನ್ನುವಂಥ ಪದವನ್ನು ನಾಲಿಗೆ ಮೇಲೆ ಹೇಳೋದಕ್ಕೆ ಒಂದು ರೀತಿಯಲ್ಲಿ ಅಪಮಾನಿತಗೊಂಡಂಥ ಸಮುದಾಯ ಅದನ್ನು ಧೈರ್ಯವಾಗಿ ಹೇಳುವಂಥ, ತನ್ನ ಜಾತಿಯನ್ನು ಸಾರ್ವಜನಿಕವಾಗಿ ಹೇಳಿಕೊಳ್ಳುವಂಥ ಒಂದು ಧೈರ್ಯವನ್ನು ಕೊಟ್ಟಂಥವರು ನಮ್ಮ ಸಿದ್ಧಲಿಂಗಯ್ಯನವರು. ದೇವನೂರು ಮಹಾದೇವ ಅವ್ರಿಗೊಂದು ಪ್ರಶ್ನೆಯನ್ನು ಕೇಳ್ತಾರೆ, ನೀವು ಈ ಜಾತಿಯಲ್ಲಿ ಹುಟ್ಟಿದ್ದಕ್ಕೆ ನಿಮಗೆ ಕೀಳರಿಮೆ ಅನಿಸೋದಿಲ್ವಾ ಅಂತೇಳಿ. ಅದಕ್ಕೆ ಮಹಾದೇವ್ ಹೇಳ್ತಾರೆ, ನನಗೇನು ಆ ಥರ ಅನಿಸೋದಿಲ್ಲ, ನನಗೆ ಹೆಮ್ಮೆ ಇದೆ, ಯಾಕಂದರೆ ನನ್ನ ಸಮುದಾಯ ಯಾರ ತಲೆಯನ್ನು ಒಡೆದಿಲ್ಲ, ಯಾರನ್ನೂ ಶೋಷಣೆ ಮಾಡಿಲ್ಲ, ಅತ್ಯಂತ ಘನತೆಯಿಂದ ಬದುಕಿದಂಥ ನನ್ನ ಸಮುದಾಯದ ಬಗ್ಗೆ ನನಗೆ ಹೆಮ್ಮೆ ಇದೆ ಅನ್ನುವಂಥ ಮಾತನ್ನು ಮಹಾದೇವ್ ಹೇಳ್ತಾರೆ. ಹಾಗಾಗಿ ಗುರುಗಳ ಆ ಹಾಡುಗಳು ಇವತ್ತು ಪ್ರತಿಯೊಬ್ಬರು ಇವತ್ತಿನ ತಲೆಮಾರಿನ ಏನು ಯುವ ಪೀಳಿಗೆ ಇದೆ, ಇದನ್ನು ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕು. ಕವಿಗಳ ಬಗ್ಗೆ ಅನೇಕರು ಅನೇಕ ರೀತಿಯಲ್ಲಿ ಚರ್ಚೆ ವಿಮರ್ಶೆ ಮಾಡ್ತಾರೆ, ಮಾಡಲಿ, ವಿಮರ್ಶೆ ಮಾಡೋದು ತಪ್ಪಲ್ಲ. ಆದರೆ ಆವತ್ತಿನ ಕಾಲಘಟ್ಟದಲ್ಲಿ ಗೊಲ್ಲಳ್ಳಿಯವರು ಹೇಳಿದ ರೀತಿಯಲ್ಲಿ ಒಂದು ಹಳ್ಳಿ ಪ್ರವೇಶ ಮಾಡಬೇಕಾದ್ರೆ ಎದೆ ಗುಂಡಿಗೆ ಒಡ್ಕೊಳ್ತಾ ಇತ್ತು. ದಲಿತ ಚಳವಳಿ ಆ ಊರಿಗೆ ಹೋಗಿದೆ ಅಂದರೆ ಅಲ್ಲಿನ ಭೂಮಾಲೀಕರು, ಅಲ್ಲಿನ ಜಾತಿವಾದಿಗಳು ಅವರು ಎಷ್ಟು ಆಕ್ರೋಶಿತರಾಗ್ತಾ ಇದ್ರು ಅಂತ ಹೇಳಿ. ಅಂಥ ಒಂದು ಕಾಲಘಟ್ಟದಲ್ಲಿ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು, ದೇವನೂರು ಮಹಾದೇವ ಅವರು, ಸಿದ್ಧಲಿಂಗಯ್ಯನವರು, ಬೋಳಬಂಡಪ್ಪ ಅವರು, ಚನ್ನಣ್ಣ ವಾಲಿಕಾರು, ದೇವಯ್ಯ ಅರವೆ ಅವರು, ಇಂಥ ಅನೇಕ ವಿಶ್ವವಿದ್ಯಾಲಯಗಳಲ್ಲಿ ಪಾಠ ಮಾಡ್ತಾ ಇದ್ದಂಥವ್ರು. ಅವರು ಕಟ್ಟಿದ ಚಳವಳಿ ಇದು. ಒಂದು ಕಡೆ ವಿಶ್ವವಿದ್ಯಾಲಯಗಳಲ್ಲಿ ಪಾಠ ಮಾಡ್ತಾ, ಕಾಲೇಜುಗಳಲ್ಲಿ ಪಾಠ ಮಾಡ್ತಾನೆ, ಚಳುವಳಿಯಲ್ಲೂ ಕೂಡ ಅವರು ಭಾಗವಹಿಸ್ತಾ ಇದ್ರು.
ಇಡೀ ತಮ್ಮ ಜೀವಮಾನವನ್ನೇ ಚಳವಳಿಗಾಗಿ ಸಮರ್ಪಿಸ್ಕೊಂಡಿರ್ತಾಯಿದ್ರು. ಎಲ್ಲೋ ಮಲಗ್ತಾ ಇದ್ರು, ಯಾವುದೋ ಬಸ್ಸಲ್ಲಿ ಪ್ರಯಾಣ ಮಾಡ್ತಾಯಿದ್ರು. ಇವತ್ತು ಸ್ವಲ್ಪ ಮಟ್ಟಿಗೆ ಕಂಫರ್ಟ್ ಸಿಕ್ಕಿದೆ ನಮಗೆ, ವಿಮಾನಗಳಲ್ಲಿ ಓಡಾಡ್ತೀವಿ, ರೈಲ್ಗಳಲ್ಲಿ ಓಡಾಡ್ತಿರ್ತೀವಿ. ಆದರೆ 70ರ ದಶಕದಲ್ಲಿ ಒಂದೂರಿಂದ ಒಂದು ಊರಿಗೆ ಹೋಗ್ಬೇಕಾದ್ರೆ ತುಂಬ ಕಷ್ಟದ ದಿನಗಳು. ಇವತ್ತಿನ ಥರ ನಮ್ಮಲ್ಲಿ ಅಧಿಕಾರಿಗಳಾಗಲಿ ಅಥವಾ ನೌಕರರಾಗಲಿ ಆ ಪ್ರಮಾಣದಲ್ಲಿರಲಿಲ್ಲ. ಆದರೆ ನಾನು ಇಲ್ಲಿಗೆ ಬಂದಾಗ ನನಗೆ ಅನ್ನಿಸ್ತಾ ಇದ್ರು, ನಮ್ಮ ಯೂನಿವರ್ಸಿಟಿಯಲ್ಲಿ ಎಷ್ಟು ಜನ ಪ್ರಾಧ್ಯಾಪಕರಿದ್ದಾರೆ, ಎಷ್ಟು ಜನ ಲೆಕ್ಚರರ್ಗಳಿದ್ದಾರೆ, ಎಷ್ಟು ವಿದ್ಯಾರ್ಥಿಗಳಿದ್ದಾರೆ, ಏನಾಗಿದೆ ಅವರಿಗೆಲ್ಲ? ಇಂಥ ಒಬ್ಬ ಮಹಾನ್ ವ್ಯಕ್ತಿಯ ಒಂದು ಕಾರ್ಯಕ್ರಮ ಇಲ್ಲಿ ನಡಿಬೇಕಾದ್ರೆ ಕನಿಷ್ಠ ಆತ ತನ್ನ ಜೀವಮಾನವನ್ನೇ ಈ ಚಳವಳಿಗಾಗಿ, ಸಮುದಾಯಕ್ಕಾಗಿ ದುಡ್ದಿರೋಂಥವ್ರ ಬಗ್ಗೆ ಒಂದು ಕನ್ಸರ್ನ್ ಇರಬೇಕಾಗತ್ತೆ. ಆ ಕನ್ಸರ್ನ್ ಇಲ್ದಿರ ಹೋದರೆ ಆ ಸಮಾಜ ಅದು ಯಾವತ್ತೂ ಕೂಡ ಅದರ ಅಂತಃಶಕ್ತಿ ಬೆಳವಣಿಗೆ ಆಗೋದಿಲ್ಲ. ಇದನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ, ನಾನು ಯಾರಿಗಾಗಿ ಹೋರಾಟ ಮಾಡ್ತೀನಿ ಅನ್ನೋದು ಅವ್ರಿಗೆ ಅರ್ಥ ಆಗ್ತಾ ಇಲ್ಲ, ಆದರೆ ನನ್ನ ವಿರೋಧಿಗಳಿಗೆ ಅರ್ಥ ಆಗ್ತಾ ಇದ್ರೆ ನಾನು ಯಾರ ವಿರುದ್ಧ ಹೋರಾಟ ಮಾಡ್ತಾ ಇದ್ದೀನಿ ಅಂತ ಹೇಳಿ. ಹೀಗಾಗಿ ಇದಿನ್ನೂ ಹೀಗೆ ಮುಂದುವರಿತಾ ಬರ್ತಾ ಇದೆ. ಅದಕ್ಕೆ ನಾನು ವಿಶೇಷವಾಗಿ ವಿಶ್ವವಿದ್ಯಾಲಯದಲ್ಲಿ ಪಾಠ ಮಾಡ್ತಾ ಇರುವಂಥವರು ಯಾರಿದ್ದಾರೆ ಅಧ್ಯಾಪಕರು, ಈ ಬೌದ್ಧಿಕ ವಲಯ ಏನು ಭ್ರಷ್ಟಗೊಳ್ಳುವ ಮೊದಲೇ ಅವರು ಈ ಥರದ ಆಲೋಚನೆಗಳನ್ನು ಮಾಡಬೇಕು. ಇವತ್ತು ಸಮಾಜ ಯಾವ ವಿಕೃತಿಗಳನ್ನು ಮೆರೀತಾ ಇದೆ, ಆ ವಿಕೃತಿಗಳನ್ನು ಹೋಗಲಾಡ್ಸೋದಕ್ಕೆ ನಮ್ಮ ಪಾತ್ರ ಏನು ಅನ್ನೋದನ್ನು ಕೂಡ ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಯಾವ ದಲಿತರ ಮೇಲೆ ಎಲ್ಲಿ ಅವರ ಗುಡಿಸಲುಗಳಿಗೆ ಬೆಂಕಿ ಬಿದ್ದಿರುತ್ತೋ, ಯಾವ ಶೋಷಿತ ಹೆಣ್ಣು ಮಗಳ ಮೇಲೆ ಅತ್ಯಾಚಾರ ಆಗಿರುತ್ತೋ, ಯಾರು ಹಸುವಿನಿಂದ ಬೀದಿಗಳಲ್ಲಿ ಸಾಯ್ತಾ ಇದ್ದಾರೋ ಅವ್ರ ಬಗ್ಗೆ ಒಂದು ಕ್ಷಣ ನಮಗೆ ಅನುಕಂಪ ಇಲ್ಲದೆ ಹೋದರೆ ಯಾವ ಬೌದ್ಧಿಕ ಬುದ್ಧಿಜೀವಿ ಯಾವ ಯೂನಿವರ್ಸಿಟಿಗಳಲ್ಲಿ ಏನು ಪಾಠ ಮಾಡಿದ್ರೆ ಏನು ಅದು ಅರ್ಥ ಏನ ಅದು? ಆಗ ಕೃಷ್ಣಪ್ಪನವ್ರಿಗೆ ಬರ್ತಾ ಇದ್ದಿದ್ದು ಎಷ್ಟಿದೆ, ಕೃಷ್ಣ ನಮ್ಮ ಕವಿಗಳಿಗೆ ಎಷ್ಟು ಸಂಬಳ ಬರ್ತಾ ಇತ್ತು, ಅದನ್ನು ಚಳವಳಿಗಾಗೆ ಮೀಸಲಾಗಿ ಇಟ್ಬಿಡ್ತಿದ್ರು. ಅವ್ರಿಗೆ ಗೊತ್ತಿತ್ತು ಕಾರ್ಯಕರ್ತರು ಹಸ್ಕೊಂಡು ಬರ್ತಾರೆ ಅಂತ ಹೇಳಿ. ಹಾಗಾಗಿ ಹಸಿವನ್ನು ಹಿಂಗ್ಸೋದಕ್ಕೆ ಅವರು ಅವ್ರದ್ದೇ ಆದಂಥ ರೀತಿಯಲ್ಲಿ ಊಟ ತಿಂಡಿ ಕೊಡೋವಂಥದ್ದನ್ನು ಪ್ರಾಕ್ಟೀಸ್ ಮಾಡ್ತಾಯಿದ್ರು ಅವರು. ಇದು ನಮಗೆ ಬೇಕಾಗಿರುವಂಥದ್ದು. ಎಷ್ಟು ಸರಳತೆಯಿಂದ ಇದ್ದರು, ಎಷ್ಟು ಅವರು ಪ್ರಾಮಾಣಿಕತೆಯಿಂದ ಅವರು ಬದುಕಿದ್ರು, ಅವರ ಬದ್ಧತೆ ಎಷ್ಟಿತ್ತು, ಇದನ್ನು ನಾವು ಅಳವಡಿಸ್ಕೊಳ್ಬೇಕು. ಇವು ಸಂಶೋಧನೆ ವಿದ್ಯಾರ್ಥಿಗಳಿದ್ದಾರೆ ಇಲ್ಲಿ, ಏನು ಸಂಶೋಧನೆಗಳನ್ನು ಮಾಡ್ತಾ ಇದ್ದಾರೆ, ದಲಿತ ಚಳವಳಿ ಏನು ಮಾಡ್ತು ಅಂತ ಕೇಳ್ತಾರೆ ಕೆಲವರು. ಏನು ಮಾಡ್ತು ದಲಿತ ಚಳವಳಿ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ? ನಮ್ಮ ಮೇಲೆ, ಈ ಸಮುದಾಯಗಳ ಮೇಲೆ ನಡೀತಾ ಇದ್ದಂಥ ದೌರ್ಜನ್ಯಗಳು, ದಬ್ಬಾಳಿಕೆಗಳ ವಿರುದ್ಧ ಒಂದು ಹಿಂಸಾತ್ಮಕ ಮಾರ್ಗವನ್ನು ಹಿಡಿಬೇಕಾದಂಥ ಒಂದು ಸಮುದಾಯವನ್ನೇ ಅಹಿಂಸೆಯ ಮೂಲಕ ತಂದು ನಿಲ್ಲಿಸಿದ್ದು ದಲಿತ ಚಳವಳಿ.
ಅದು ಯಾವತ್ತೂ ಕೂಡ ಹಿಂಸೆಯನ್ನ ಅದು ಅಪ್ರೋಚ್ ಮಾಡಲಿಲ್ಲ. ಅದು ಯಾಕದಾಯ್ತಂದ್ರೆ ಕವಿಗಳು ಕಟ್ಟಿದಂಥ ಆ ಒಂದು ಕಾವ್ಯ ಶಕ್ತಿ ಅದು. ದಲಿತ ಭಾರತದ ಬಾವುಟದಲ್ಲಿ ನಿಂತರ ರೈತರು ಕಾರ್ಮಿಕರು, ಬಿರಿದವು ಹೂವು ಬನಬನದಲ್ಲಿ, ಹರಳಿದ ಹಕ್ಕಿ ನೂರಾರು, ಕಂಡಿತು ಕೆಂಪು ಮೂಡಣದಲ್ಲಿ, ಬೆಳಗಾಯಿತು ಬಡವರಿಗೆ ಅಂದ್ರು ಕವಿಗಳು. ಇದು ಕವಿಗಳ ಶಕ್ತಿ. ಇದು ಒಂದು ಕಡೆ ಇಕ್ಕರ್ಲ ಒದಿರ್ಲ ಅಂತ ಹೇಳಿದ್ರು ಕೂಡ ಅವರ ಆಶಯ ಇತ್ತಲ್ಲ, ಅವರ ಉದಾತ್ತವಾದ ಆಶಯ, ಈ ಒಟ್ಟು ಸಮಾಜ ಬಿಡುಗಡೆ ಆಗಬೇಕು, ವಿಮೋಚನೆಗೊಳ್ಳಬೇಕು ಅನ್ನುವಂಥದ್ದು ಅವರ ಬಹುದೊಡ್ಡ ಕನಸಾಗಿತ್ತು, ಆಸೆಯಾಗಿತ್ತು. ಅದನ್ನು ನಮ್ಮ ಇವತ್ತಿನ ವಿದ್ಯಾರ್ಥಿ ಪೀಳಿಗೆ ಅದನ್ನು ಅರ್ಥ ಮಾಡ್ಕೊಳ್ಬೇಕು. ದಲಿತ ಚಳವಳಿಯ ಬಗ್ಗೆ ವಿಮರ್ಶೆ ಮಾಡಲಿ, ದಲಿತ ಸಾಹಿತ್ಯಗಳ ಬಗ್ಗೆ ವಿಮರ್ಶೆ ಮಾಡಲಿ, ಆದರೆ ದಲಿತ ಚಳವಳಿ ಏನನ್ನ ಈ ರಾಜ್ಯದಲ್ಲಿ ಕೊಡ್ತು, ಒಂದು ಪ್ರಶ್ನಿಸುವ ಒಂದು ಧೈರ್ಯಗಾರಿಕೆ, ಒಂದು ಎದೆಗಾರಿಕೆಯನ್ನ ಚಳವಳಿ ಈ ನೆಲದಲ್ಲಿ ಕೊಟ್ಟಿದೆ. ಹೊಸ ಬಟ್ಟೆ ತೊಟ್ರೆ ಕೊಂದಾಗ್ತಾ ಇದ್ರು, ಚಪ್ಪಲಿ ಮೆಟ್ಕೊಂಡೋದ್ರೆ ಕೊಂದಾಗ್ತಾ ಇದ್ರು. ಇಲ್ಲಿ ಸುಬ್ಬಣ್ಣ ಬಂದಿದ್ದಾರೆ, ದೇವೇಗೌಡರಿಗೆ ಆ ಪ್ರಶ್ನೆಯನ್ನ ಮಾಡಿದ್ರು ನಮ್ಮ ಸುಬ್ಬವಲಿಯಾರು. ಸೊ ಈ ಥರದ ವಿಚಾರಗಳನ್ನು ಇವತ್ತಿನ ಹೊಸ ಪೀಳಿಗೆ ಅವರು ಇದನ್ನು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಹಾಗಾಗಿ ಕವಿಗಳ ಜೊತೆಗಿನ ಒಡನಾಟ ಅದು ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ರೀತಿಯಲ್ಲಿ ತಮಗೆ ಒದಗಿ ಬಂದಿದೆ. 3-4 ದಶಕಗಳ ಅವರ ಜೊತೆಯಲ್ಲಿ ನಾವು ಹೇಗೆ ಕಳೆದ್ವಿ ಅನ್ನೋದೇ ನಮಗೆ ಗೊತ್ತಾಗ್ತಾ ಇರಲಿಲ್ಲ. ಯಾಕಂದರೆ ಅವರು ಮಾವಳ್ಳಿಗೆ ಬಂದಾಗ ನಾವಿನ್ನೂ ಆಗ್ತಾನೆ ನಾವು ಪ್ರೌಢಶಾಲೆಗೆ ಪ್ರವೇಶ ಮಾಡಿದ್ವಿ. ಒಂದು ವೈಚಾರಿಕ ಪ್ರಜ್ಞೆಯನ್ನು ನಮಗೆ ಕೊಟ್ಟರು ಅವರು, ಒಂದು ವಿಚಾರ ಕ್ರಾಂತಿಯನ್ನು ನಮ್ಮ ಒಳಗಡೆ ಬಿತ್ತಿದ್ರು ಅವರು. ಹಾಗಾಗಿ ಇವತ್ತು ನಾವಿಲ್ಲಿ ಗಟ್ಟಿಯಾಗಿ ನಿಂತ್ಕೊಳ್ಳೋದಕ್ಕೆ ಸಾಧ್ಯ ಆಗಿದೆ. ಇಲ್ಲದೆ ಹೋದರೆ ನಿಮ್ಮಂಥ ಈ ಯೂನಿವರ್ಸಿಟಿಯಲ್ಲಿ ನಿಮ್ಮಂಥ ಪ್ರಜ್ಞಾವಂತರ ಮುಂದೆ ನಾವು ನಿಂತು ಮಾತಾಡುವ ಶಕ್ತಿ ನಮಗೆಲ್ಲಿ ಬರ್ತಿತ್ತು? ಆ ಚಳವಳಿ ಆ ಪಾಠವನ್ನು ಕಲಿಸ್ತು ನಮಗೆ ಅಂತ. ಸೊ ಹಾಗಾಗಿ ಕವಿಗಳು ಅವರ ಹಾಸ್ಯ, ಅವರ ಒಂದು ಹ್ಯೂಮರಸ್ ಆದಂಥ ಜೀವನ, ಇವೆಲ್ಲವೂ ಕೂಡ ನಮ್ಮನ್ನು ಸದಾಕಾಲ ಕಾಡ್ತಾ ಇರುತ್ತೆ. ಕವಿಗಳು ಎಷ್ಟು ಅವರು ಸಿಟ್ಟಾಗಿದ್ದು ನೋಡೋದೇ ನಾವು ಅಪರೂಪ. ಅನೇಕ ಸಂದರ್ಭಗಳಲ್ಲಿ ಕೂಡ ಅವರು ಎಂಥ ಕಷ್ಟ ಬಂದಾಗ, ಎಂಥ ಕಠಿಣ ಸಂದರ್ಭ ಬಂದಾಗಲೂ ಕೂಡ ಅದನ್ನು ತುಂಬ ಹಾಸ್ಯಮಯವಾಗಿ ಅದನ್ನು ಅವರು ನಿವಾರಿಸಿಬಿಡ್ತಾ ಇದ್ದಂಥ ಘಟನೆಗಳು ಇವತ್ತು ನೂರಾರು ಘಟನೆಗಳನ್ನು ನಾವು ಹೇಳ್ಬೋದು. ಅಂಥದ್ರಲ್ಲಿ ಅವರ ಅನುಭವಕ್ಕೆ ದಕ್ಕಿದ್ದನ್ನು ನಮ್ಮ ಮೊದಲ್ ವಿಜಯ್ ಬರ್ಕೊಂಡಿದ್ದಾರೆ. ಒಂದು ಸಾರಿ ನಾನು ಅವರು ಗುರುಗಳು LH ಅಲ್ಲಿದ್ದಾಗ ನನಗೆ ತುಂಬ ಜ್ವರ ಬಂದುಬಿಟ್ಟಿತ್ತು. ಸೊ ಹೋಗಿ ರೂಮಲ್ಲಿ ಕೂತಿದ್ದೆ, ಬಂದರು. ಏನಾಯಿತು ಅಂದರೆ, ಇಲ್ಲ ಸರ್ ಯಾಕೋ ತುಂಬ ಜ್ವರ ಬಂದುಬಿಟ್ಟಿದೆ ಅಂದೆ. ಆಯ್ತಾಯ್ತು ಮಲ್ಕೊಳ್ಳಿ ಮಲ್ಕೊಳ್ಳಿ ಅಂದರು. ಸರ್ ಮಲಗಿದ್ದೆ. ಸರ್ ಅಲ್ಲಿ ನಿಮ್ಮ ಪ್ರಿಸ್ಕ್ರಿಪ್ಷನ್ ಇದೆಯಲ್ಲ ಸರ್, ಅದು ಕಳಿಸ್ಬಿಟ್ಟು ಕೆಳಗಡೆಗೆ ಒಂದಷ್ಟು ಟ್ಯಾಬ್ಲೆಟ್ಸ್ ತರಿಸಿ ಸರ್ ಅಂದೆ. ತರಿಸ್ತೀನಿ ತರಿಸ್ತೀನಿ ಇರಿ ಅಂದರು. ಅಷ್ಟೊತ್ತಿಗೆ ಒಬ್ಬರು ಡಾಕ್ಟ್ರು ಬಂದರು, ಶಿವಣ್ಣ ಅಂತ ಹೇಳಿ. ಅವ್ರು ಬಂದು, ಯಾರು ಮಲಗಿರೋದು ಕವಿಗಳೇ ಅಂದರು. ಅದೇ ನಮ್ಮ Mavalli Shankar ಮಲಗಿದ್ದಾರೆ ಸರ್ ಅಂದರು. ಹೌದಾ, ಏನಂತೆ ಅವ್ರಿಗೆ? ಏನೋ ಜ್ವರ ಅಂತೆ ಸರ್ ಅಂತೇಳಿ. ಕವಿಗಳೇ ಕೊಡಿ ಅಲ್ಲಿ ಒಂದು ವೈಟ್ ಶೀಟು ಅಂತೇಳಿ ಅವ್ರೇನೋ ಹಿಂಗೆ ಬರೆದು ಬರೆದು ಕೊಟ್ಟರು. ಕವಿಗಳು ಹಿಂಗೆ ತೊಗೊಂಡು ಹಿಂಗೆ ಇಟ್ಕೊಂಡಿದ್ರು. ನಾನು ಸಾರ್ ಕಳಿಸಿ ಸರ್ ಅದನ್ನು ಅಂತ ಹೇಳಿದೆ. ಇಲ್ಲ ಇರಿ ಸ್ವಲ್ಪ ಹೊತ್ತು ಟೀ ಕುಡೀರಿ ಅರ್ಧ ಅಂದರು. ಟೀ ಕುಡ್ದೆ. ಮತ್ತೆ ಇನ್ಯಾರೋ ಬಂದರೆ ಇನ್ಯಾರ ಜೊತೆಲ್ಲ ಮಾತಾಡ್ತಾ ಮತ್ತೆ ಟೀ ತೋರಿಸಿದ್ರು. ಯಾಕೆ ಗುರುಗಳು ಹಿಂಗೆ ಮಾತ್ರೆ ತರಿಸ್ದಿರಾನೆ ಈ ಥರ ಕಾಟ ಕೊಡ್ತಾವ್ರಲ್ಲ ಅಂತ ಹೇಳಿ ನಾನು ಸುಮ್ಮನೆ ಇದ್ದೆ. ಆಮೇಲೆ ಡಾಕ್ಟ್ರ್ ಎದ್ದು ಹೋದರು. ಸರ್ ತರಿಸಿ ಸರ್ ಮಾತ್ರೆ ಅಂದರೆ, ಇರಿ ಸ್ವಲ್ಪ, ಅವರು ದನಗಳ ಡಾಕ್ಟ್ರು ಅವರು ಅಂತ. ನನಗೆ ಇರೋ ಬರೋ ಜ್ವರ ಎಲ್ಲ ಒಟ್ಟು. ಸರ್ ಡಾಕ್ಟ್ರು ಯಾರಾದರೂ ಏನು ಸರ್ ಪ್ರಿಸ್ಕ್ರಿಪ್ಷನ್? ಇಲ್ಲ ಇಲ್ಲ, ಅವರು ಸ್ವಲ್ಪ ದನಗಳ ಡಾಕ್ಟ್ರಲ್ವಾ, ಚೆಕ್ ಮಾಡೋಣ ಇರಿ ಅಂತ. ನನ್ಗೆ ಸಾಕಾಯ್ತು ಸರಿ ಅಂದ್ಬಿಟ್ಟು ಆಮೇಲೆ ತರಿಸಿದ್ರು. ಮತ್ತೊಂದು ಸಾರಿ ನಿಮಗೆಲ್ಲ ಗೊತ್ತಿರ್ಬೋದು, ರಾಜು ಅಲ್ಗುರು ಅಂತ ಹೇಳಿ ಮೊನ್ನೆ MP ಚುನಾವಣೆಗೆ ನಿಂತಿದ್ರು ವಿಜಯಪುರದಲ್ಲಿ. ಜಗಜಂಡ್ಗಿ ಅವರ ವಿರುದ್ಧ ಸೋತರು. ಅವ್ರಿಗೆ ಸೋಪ್ ಆ್ಯಂಡ್ ಡಿಟರ್ಜೆಂಟು ನಮ್ಮ ಸೋಪ್ ಫ್ಯಾಕ್ಟ್ರಿಯಲ್ಲಿ ಚೇರ್ಮನ್ ಆಗಿ ಅವ್ರಿಗೆ ಅವಕಾಶ ಸಿಕ್ತು. ನಾನು ಅವರು ಅಧಿಕಾರ ಸ್ವೀಕಾರಕ್ಕೆ ಹೋದಾಗ ಹೀಗೆ ಮಾತಾಡ್ತಾ, ಸರ್ ಗುರುಗಳು ಇಲ್ಲಿ ಅವರ ಕಾಲೇಜಲ್ಲಿ ಓದಾದ್ಮೇಲೆ ಇಲ್ಲಿ ಬಂದು ಕೆಲಸ ಮಾಡ್ತಾಯಿದ್ರಂತೆ ಸರ್ ಅಂತ ಹೇಳಿದೆ. ಹೌದಾ, ಗುರುಗಳಿಗೆ ಫೋನ್ ಮಾಡಿ ಅಂದರು. ಫೋನ್ ಮಾಡಿದೆ. ಸರ್ ನಮ್ಮ ರಾಜು ಅಲ್ಗುರು ಮಾತಾಡ್ತಾರೆ ಸರ್ ನಿಮ್ಮ ಜೊತೆಗೆ ಮಾತಾಡಿದ್ರು. ತುಂಬ ಸಂತೋಷ, ಒಳ್ಳೆ ಕೆಲಸ ಮಾಡಿ, ಎಲ್ಲಿ ಸೇರೋಣ ಯಾವತ್ತು ಸೇರೋಣ ಅಂದ್ರೆ ಅವರು ಪಾಪ ಸಂತೋಷಕ್ಕೆ ಸ್ವಲ್ಪ ಉಬ್ಬೋಗ್ಬಿಟ್ರು. ಅವರು ಉಬ್ಬೋಗ್ಬಿಟ್ಟು ಇಲ್ಲ ಇಲ್ಲ ಇವತ್ತೇ ಸೇರಿಬಿಡೋಣ ಸರ್ ಅಂತ ಅಂದರು. ಆಯಿತು, ಎಲ್ಲಿ ಸೇರೋದು? ಅಶೋಕ ಹೋಟ್ಲು ಅಂತ ಫಿಕ್ಸ್ ಆಯಿತು. ಸರಿ, ಗುರುಗಳು ಬಂದರು. 6:30 7 ಗಂಟೆ ಆಯಿತು. ಚರ್ಚೆ ಎಲ್ಲ ಸಮಾರಾಧನೆ ಆರಂಭ ಆಯಿತು. ರಾತ್ರಿ 1:30 ಗಂಟೆ. ಸರಿ ಹೋಗೋಣ ಅಂದರೆ ಗುರುಗಳಿಗೆ ಆವಾಗ ಶುರು ಆಗಿದೆ ಅವರ ಮಾತು ವಿಚಾರಗಳು. ಸರಿ ಸಾರ್ 1:30 2 ಗಂಟೆ ಆಗ್ತಾಯಿದ್ದೆ, ಅವ್ನು ಬಂದು ಬಂದು ಹೋಗ್ತಾ ಇದ್ದಾನೆ ಸರ್ ಅಂತ. ಸರಿ ಆಯಿತು ಹೋಗೋಣ ಅಂತ ಹೇಳಿ ಎಲ್ಲ ಆಯಿತು. ಬಿಲ್ ಬಂತು 1,65,000 ರೂಪಾಯಿ.
ಗುರುಗಳೇನು ಹೇಳ್ತಾರೆ, ಸರ್ ಟಿಪ್ಸ್ ನಾನು ಕೊಟ್ಬಿಡ್ತೀನಿ ಸರ್. ಅವರು ಸರ್ ಏನೂ ಕೊಡಬೇಡಿ ನೀವು, ನೀವೇ ಇಟ್ಕೊಳ್ಳಿ ಅಂತ ಹೇಳಿ. ಸರಿ, ಅದೇನೋ ಕಟ್ಟಿದ್ರು ಆಯಿತು. ಮಾರನೇ ಒಂದು ವಾರ ಕಳೆದ ಮೇಲೆ ಗುರುಗಳು ಫೋನ್ ಮಾಡಿದ್ರು, ಶಂಕರ್ ರಾಜು ಅಲ್ಗುರು ಫೋನ್ ಮಾಡಿದ್ರಾ ಅಂತ ಕೇಳಿದ್ರು. ಇಲ್ಲ ಸರ್, ಅದು ಮತ್ತೆ ಸೇರ್ಬೇಕಲ್ಲ ನಾವು ಅಂದರು. ಇರಿ ಸರ್ ಫೋನ್ ಮಾಡ್ತೀನಿ ಅಂದ್ಬಿಟ್ಟು ರಾಜು ಅಲ್ಲೂರು ಫೋನ್ ಮಾಡಿದೆ. ಸರ್ ಕವಿಗಳು ಸಿದ್ಧಲಿಂಗಯ್ಯನವರು ಕೇಳ್ತಾ ಇದ್ದಾರೆ ಸರ್, ಸೇರ್ಬೇಕಲ್ಲ ಸರ್. ಏ ಸೇರೋಣ ಸೇರೋಣ ಅಂದರು. ಆಮೇಲೆ ಎಲ್ಲಿ ಏನು ಅಂತ ಹೇಳಿ, ಆಮೇಲೆ ಸರ್ ಸೇರಬೇಕು ಅಂತ ಹೇಳಿದ್ದಾರೆ ಸರ್, ಎಲ್ಲಿ ಅಂತ ಕೇಳಿದ್ರಾ ಅಂದರು. ಅದನ್ನು ಕೇಳಲಿಲ್ಲ ಸರ್ ಅಂತ ಮತ್ತೆ ಫೋನ್ ಮಾಡಿದೆ. ಸರ್ ಎಲ್ಲಿ ಸೇರೋದು ಅಂದರೆ, ಇಲ್ಲ ಇಲ್ಲ ನಮ್ಮ ರೂಮಲ್ಲೇ ಒಳ್ಳೆ ಭಟ್ಟ ಇದ್ದಾನೆ, ಅಲ್ಲೇ ಎಲ್ಲ ತರಿಸ್ಬಿಡೋಣ, ಅಲ್ಲೇ ಮಾಡೋಣ ಅಂದ. ಗುರುಗಳು ನೋಡಿದ್ರ ರಾಜು ಅಲ್ಗುರಿಗೆ ಎಲ್ಲಿ ತಂದು ನಿಲ್ಸಿದ್ವಿ, ನನಗೆ ನಗು ಬಂತು. ಸರ್ ಆಯಿತು ಅಂತ ಮತ್ತೆ ಆವತ್ತು ರೂಮ್ಗೆ ಹೋದ್ವಿ. ಅಲ್ಲೆಲ್ಲ ಊಟ, ಈ ಥರದ ಇತ್ತು. ಈ ಥರದ ಘಟನಾವಳಿಗಳು ಜೊತೆಗೆ ಹೋರಾಟಗಳಲ್ಲಿ ಅವರು ಮೊದಲನೇ ಬಾರಿಗೆ 76ರಲ್ಲಿ ನಾವು ಆ ಬಿಳೆಕಳ್ಳಿ ಅಂತ ಹೇಳಿ ಬನ್ನೇರುಘಟ್ಟ ರಸ್ತೆಯಲ್ಲಿ ಇವತ್ತಿಗೂ ಇದೆ ಬಿಳೆಕಳ್ಳಿ ಅಂತ, ಅಲ್ಲಿ ಮೊಟ್ಟ ಮೊದಲನೇದಾಗಿ ನಾವು ಆ ದೇವಾಲಯ ಪ್ರವೇಶವನ್ನು ಮಾಡೋಕ್ಕೆ ಹೋದ್ವಿ. ಆಗ ಗುರುಗಳು, ಆ ಗುರುಗಳಿಂದ ಸ್ಫೂರ್ತಿಗೊಂಡಂಥ ನಮ್ಮ ಮಾವಳ್ಳಿಯ ಅನೇಕ ಹೆಣ್ಮಕ್ಳು ಎಷ್ಟು ಧೈರ್ಯ ತಗೊಂಡು ಆ ದೇವಸ್ಥಾನದ ಬಾಗಿಲನ್ನು ಒದ್ದು ಹೋಗಿ ಅವರೇ ಪೂಜೆ ಮಾಡಿದ್ರು. ಗುರುಗಳು ಹೇಳಿದ್ರು, ಇವರೇನೋ ಬಾಗಿಲು ಒದ್ರು, ಇವತ್ತು ರಾತ್ರಿ ಯಾರ್ಯಾರು ಹೆಂಗೆ ಹೆಂಗೆ ಒದಿತಾ ಇದ್ದಾರೋ ಗೊತ್ತಿಲ್ಲ ಅಂತ ಹೇಳಿ ನೋಡಿದ್ರೆ ಬೆಳಗ್ಗೆ ಎಲ್ಲ ರಕ್ತ ಸುರಿಸ್ಕೊಂಡು ಮಾವಳ್ಳಿಗೆ ಬಂದಿದ್ರು. ನಾನು ಹೇಳಲಿಲ್ವಾ ಅಂತ. ಆವತ್ತು ರಾತ್ರಿ, ಅವತ್ತು ಸಂಜೆ ಗುರುಗಳು ಬೆಂಗಳೂರು ಯೂನಿವರ್ಸಿಟಿಯಲ್ಲಿ ಸೆಂಟ್ರಲ್ ಕಾಲೇಜಲ್ಲಿ ಪಾಠ ಮಾಡ್ತಾಯಿದ್ರು. ನಾವು ನಮ್ಮ ಮುನಿಯಲ್ಲಪ್ಪ ನಾವೆಲ್ಲ ಹೋಗಿ ಆ ಕಿಟಕಿ ಪಕ್ಕದಲ್ಲಿ ಓರೆಯಾಗಿ ನಿಂತಿದ್ವಿ. ಗುರುಗಳು ಹಿಂಗೆ ತೆಗಿಯೋದು ನೋಡೋದು ಮಾಡ್ತಾಯಿದ್ರು. ಇದ್ಯಾಕೆ ಇವ್ರು ಹಿಂಗೆ ಮಾಡ್ತಾ ಇದ್ದಾರಲ್ಲ, ಹೊರಗಡೆ ಬರ್ದಿರ ಅಂತೇಳಿ. ಅವ್ರೇನು ಅನ್ಕೊಂಡ್ಬಿಟ್ಟವ್ರೆ, ಬಿಳೆಕಳ್ಳಿ ಅವರೇ ಬಂದ್ಬಿಟ್ಟವ್ರೆ ಅನ್ಕೊಂಡ್ಬಿಟ್ಟವ್ರೆ. ಆಮೇಲೆ ಧೈರ್ಯ ಮಾಡಿ ಸ್ವಲ್ಪ ನೋಡಿದಾಗ ನಮ್ಮ ಮುನಿಯಲ್ಲಪ್ಪನವ್ರು ಕಾಣಿಸಿದ್ರು. ಓಹೋ, ಇವ್ರು ನಮ್ಮವರೇ ಅಂತ ಹೇಳಿ ರಾತ್ರಿ ಸಂಜೆ 7 ಗಂಟೆಗೆ ಹೊರಗಡೆ ಬಂದಿದ್ದಾರೆ. ಆರು ಹೆಂಗೆ ಅವರ ಜೊತೆ ಒಡನಾಟಗಳು, ಅವರು ಕಲಿಸಿದಂಥ ಪಾಠ ಇವೆಲ್ಲವೂ ಕೂಡ ಇವತ್ತಿಗೂ ಹಸರಾಗಿದೆ. ನಾನು ಅವರ ಜೊತೆಯಲ್ಲಿ ಯೂನಿವರ್ಸಿಟಿಗೆ ಬಂದಾಗ 83ರಲ್ಲಿ ಅವರು ನನ್ನನ್ನು ಈ ಯೂನಿವರ್ಸಿಟಿ ಪರಿಚಯ ಮಾಡಿಸಿ ಇಲ್ಲಿ ಅನೇಕ ಜನರ DRN ಇದ್ದರು, ಅನೇಕರ ಜೊತೆಯಲ್ಲಿ ಒಡನಾಟವನ್ನು ನಾವು ಇಟ್ಕೊಂಡಿದ್ವಿ. ಸಭೆ ಶಿಬಿರಗಳಾದರೆ ನಾವು ಎಲ್ಲರನ್ನೂ ಕರ್ಕೊಂಡು ಹೋಗ್ತಾ ಇದ್ವಿ. DRN ಬರ್ತಿದ್ರು, ಅಗ್ರಹಾರ ಬರ್ತಾಯಿದ್ರು, ಅನೇಕರನ್ನು ನಮ್ಮ ನಮ್ಮ ದಲಿತ ಸಂಘರ್ಷ ಸಮಿತಿಯ ಅಧ್ಯಯನ ಶಿಬಿರಗಳಿಗೆ ನಾವು ಅವರ ಜೊತೆಗೆ ಹೋಗ್ತಾ ಬರ್ತಾ ಇದ್ವಿ. ಇಂಥ ಅನೇಕ ನೆನಪುಗಳು ಇವತ್ತಿಗೂ ಕಾಡುತ್ತೆ. ಹಾಗಾಗಿ ಈಗಾಗಲೇ ನಮ್ಮ ಸನ್ಮಾನ್ಯ VC ಅವರು ಹೇಳಿದ ರೀತಿಯಲ್ಲೇ ಕವಿಗಳ ಒಂದು ಅಧ್ಯಯನ ಕೇಂದ್ರ ಇಲ್ಲಾಗಬೇಕು. ಅದು ತುಂಬ ತುಂಬ ರಚನಾತ್ಮಕವಾದಂಥ ಕೆಲಸವನ್ನು ಇಲ್ಲಿ ಮಾಡಬೇಕಾಗತ್ತೆ. ಯಾಕಂದರೆ ಕವಿಗಳ ಕೊಡುಗೆ ಇದೆಯಲ್ಲ, ಅದು ಅಪಾರವಾದಂಥದ್ದು. ಈಗ ಅವರ ಅನೇಕರು ಇಲ್ಲಿ ಬಂದಿದ್ದಾರೆ. ಬೀದರು, ಗುಲ್ಬರ್ಗ, ರಾಯಚೂರಿಂದ ಎಲ್ಲ ನಮ್ಮ ಗೆಳೆಯರು ಬಂದಿದ್ದಾರೆ. ಅವರ ಪ್ರೀತಿ ಅವರು ವಾಟ್ಸಪ್ಗಳಲ್ಲಿ ನೋಡಿಕೊಂಡು ಇಲ್ಲಿ ಬಂದಿದ್ದಾರೆ ಆ ಗೆಳೆಯರು. ನಮ್ಮ ರಮೇಶ್ ಡಾಕುಳ್ಕಿ ಕೊನೆಯಲ್ಲಿ ಅವ್ರು ಬೀದರಲ್ಲಿ ಭಾಷಣ ಮಾಡಿದ್ರು. ಅವ್ರನ್ನ ಕರೀಲೇಬೇಕು ಅಂತೇಳಿ ಫ್ಲೈಟ್ ಟಿಕೆಟ್ ಬುಕ್ ಮಾಡಿ ಗುರುಗಳನ್ನು ಕರೆಸ್ಕೊಂಡಿದ್ರು ನಮ್ಮ ಡಾಕುಳ್ಕಿ ಅವರು. ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಈಗ ಬಂದಿದ್ದಾರೆ. ಸೊ ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಬಂದು ಯಶಸ್ವಿಗೊಳಿಸಿದಿರಿ. ಮತ್ತೆ ಮಧ್ಯಾಹ್ನ ರಾಷ್ಟ್ರೀಯ ಮಟ್ಟದ ವಿಚಾರ ಸಂಕಿರಣ ಡಾಮಿನಿಕ್ ಸರ್ ಅವರು ಇದ್ದಾರೆ. ನಮ್ಮ ಜನ್ನಿ ಅಣ್ಣ ಅವರ ನಾಟಕ ಇದು ಪಂಚಮ ಇದೆ ಗುರುಗಳದೇ. ಹಾಗೆ ಕಾವ್ಯವಾಚನ ಮಾಡುವಂಥ ಕವಿಗಳು ಇಲ್ಲಿ ಇದ್ದಾರೆ. ಕಾರ್ಯಕ್ರಮ ಯಶಸ್ವಿ ಆಗಲಿ. ಮತ್ತು ತಾವೆಲ್ಲರೂ ಕೂಡ ಏನು ದಲಿತ ಚಳವಳಿಯನ್ನು ಕೇವಲ ಅದನ್ನು ವಿಮರ್ಶೆ ಮಾಡೋದಷ್ಟೇ ಅಲ್ಲ, ಅದರ ಜೊತೆ ಜೊತೆಗೇನೆ ನಾವು ಹೋಗಬೇಕು. ಅದು ಏನೆಲ್ಲ ಇವತ್ತು ಆಗಿರುವಂಥದ್ದು ಇದೆಯಲ್ಲ, ಅದು ಒಂದು ರೀತಿಯಲ್ಲಿ ಜೈವಿಕವಾದಂಥ ವಿಘಟನೆಗಳು. ಯಾವುದೇ ಒಂದು ವಸ್ತು ಅದು ಕಲ್ಲಲ್ಲ, ಅದೊಂದು ಕ್ರಿಯಾತ್ಮಕವಾಗಿರುತ್ತೆ, ಒಂದು ಜೈವಿಕವಾಗಿರುತ್ತೆ. ಹಾಗಾಗಿ ಅದು ಅನೇಕ ರೀತಿಯ ವಿಚಾರಗಳಿಗೆ ಅದು ತನ್ನನ್ನು ತಾನು ತೊಡಗಿಸ್ಕೊಳ್ಳುತ್ತೆ. ಹೀಗೆ ಇರಬೇಕು, ಏಕಶಿಲೆತನೇ ಇರಬೇಕು ಅನ್ನೋದು ಅದು ಆಗೋದಿಲ್ಲ. ಇವತ್ತು ಇಡೀ ಜಗತ್ತಿನಲ್ಲಿ ಅನೇಕ ಸರ್ವಾಧಿಕಾರಿಗಳು ಪ್ರಜಾಪ್ರಭುತ್ವದ ಮೂಲಕನೇ ಆಯ್ಕೆಯಾಗಿ ಬರ್ತಾ ಇದ್ದಾರೆ. ಸೊ ಇಂಥ ಕಾಲಘಟ್ಟದಲ್ಲಿ ಒಂದು ಜಲಚಳವಳಿಯನ್ನು ಮತ್ತು ಈ ಥರ ಶೋಷಿತ ಸಮುದಾಯಗಳ ಚಳವಳಿಯನ್ನು ಮುನ್ನಡೆಸುವಂಥ ಬಹುದೊಡ್ಡ ಜವಾಬ್ದಾರಿ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳಿಗೆ ಮತ್ತು ಅಲ್ಲಿ ಪಾಠ ಮಾಡುವಂಥ ಮೇಷ್ಟ್ರುಗಳ ಮೇಲೆ ದೊಡ್ಡ ಜವಾಬ್ದಾರಿ ಇರುತ್ತೆ ಅನ್ನುವಂಥ ಮಾತನ್ನು ಹೇಳ್ತಾ ಈ ಅಧ್ಯಕ್ಷೆಯ ನುಡಿಗಳನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋಕೆ ಅವಕಾಶ ಮಾಡಿಕೊಟ್ಟಂಥ ನಮ್ಮ ಪ್ರತಿಷ್ಠಾನದ ಎಲ್ಲರಿಗೂ ನಾನು ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಎಲ್ರಿಗೂ ನಮಸ್ಕಾರ. ಜೈ ಭೀಮ್, ಜೈ ಭಾರತ್.